ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ ನಟರಾಜ್ ಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನಟರಾಜ್ ಗೌಡರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ ನಟರಾಜ್ ಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ನಟರಾಜ್ ಗೌಡರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ ನಟರಾಜ್ ಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನಟರಾಜ್ ಗೌಡರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ ನಟರಾಜ್ ಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನಟರಾಜ್ ಗೌಡರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ ನಟರಾಜ್ ಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನಟರಾಜ್ ಗೌಡರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda ರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda ರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda ರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda ರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda ರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ Nataraj Gowda ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Nataraj Gowda. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಇದ್ರ ಮಧ್ಯೆಗೆ ಇಸ್ರೇಲ್ನಲ್ಲಿ ಸಿಲುಕಾಕೊಂಡಿದ್ದಾರೆ ಕಾಂಗ್ರೆಸ್ನ ವಕ್ತಾರರು. ನಾವೆಲ್ಲ ಇಸ್ರೇಲ್ನಲ್ಲಿ ಸುರಕ್ಷಿತವಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಮಾಡಿ ನಟರಾಜ್ ಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. israel ಸರ್ಕಾರ ನಮಗೆ ರಕ್ಷಣೆಯನ್ನ ಕೊಟ್ಟಿದೆ. ಹದಿನೆಂಟು ಜನರ ನಿಯೋಗ ಸುರಕ್ಷಿತವಾಗಿ ಇದ್ದೀವಿ ಅಂತ ವಿಡಿಯೋ ಸಂದೇಶದ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನಟರಾಜ್ ಗೌಡರು. ಇವರು ಕಾಂಗ್ರೆಸ್ನ ವಕ್ತಾರರು, ಇಸ್ರೇಲ್ಗೆ ಹೋಗಿದ್ರು. ಸೊ ಇಂಥ ಸಂದರ್ಭದಲ್ಲಿ ಯುದ್ಧ ಆಗ್ತಾ ಇದೆ israel ಹಾಗೆ ಇರಾನ್ ನಡುವೆ. ಈ ಸಂದರ್ಭದಲ್ಲಿ ಭಯ ಭೀತಿ ಎಲ್ಲವೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ನಮ್ಮ.